Hi hello friends, welcome back to my channel. Friends ನೋಡ್ರಿ, ಇದೇ ನಾವು ವಿಡಿಯೋ ಒಳಗೆ ಜಾತ್ರೆ ತೋರ್ಸತ್ತೀವಿ ಅಂಥೇಳಿ. ಜಾತ್ರೆ ಅಲ್ರಿ, ಇದು ಕಾರ್ತಿಕ ಅಮಾವಾಸ್ಯೆಯ ವ್ಲಾಗ್ ಐತಿದ. ನಮ್ಮೂರಾಗ ಈ ರೀತಿ ಮಠದೊಳಗೆ ಡೆಕೋರೇಷನ್ ಎಲ್ಲ ಮಾಡಿ ದೀಪ ಹಚ್ಚೋ ಕಾರ್ಯಕ್ರಮನ ಮಾಡ್ತಾರೆ ರೀ. ಇಲ್ಲಿ ನೋಡ್ರಿ, ಈ ರೀತಿ ಮೇಣಬತ್ತಿ ಕಾರ್ಯಕ್ರಮನ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಜನ ಸೇರಿರ್ತಾರೆ. ಅದು ಒಂಥರ ಹಬ್ಬದ ಥರ, ದೊಡ್ಡ ಜಾತ್ರೆ ಥರ ಮಾಡ್ತಾರೆ. ಮತ್ತು ಹಂಗೆ ನೋಡ್ರಿ, ರಂಗೋಲಿ ಕಾಂಪಿಟೇಷನ್ ಕೂಡ ಇತ್ತಿಲ್ಲಿ. ಈ ರೀತಿ ರಂಗೋಲಿ ಎಲ್ಲ ಹಾಕಿದ್ರು. ಇಲ್ಲಿ ನೋಡ್ರಿ, ರಂಗೋಲಿ ಒಳಗೆ ಶ್ರೀರಾಮ ಮಂದಿರನ ಹಾಕ್ಯಾರು. ಹಂಗೆ ನೆಕ್ಸ್ಟ್ ಇಲ್ಲಿ ಕೃಷ್ಣನ ತೆಗ್ದಾರು ರಂಗೋಲಿ ಒಳಗೆ. ಭಾಳ ಅಂದ್ರೆ ಭಾಳ ಚಂದ ಚಂದ ರಂಗೋಲಿ ಹಾಕಿದ್ರಿ. ಫಸ್ಟ್ ಪ್ರೈಸ್ ಯಾವ್ದಕ್ಕೆ ಬಂದಿತ್ತಪ್ಪ ಅಂದ್ರೆ ಮುಂದೆ ತೋರಿಸ್ತೀನಿ ನೋಡ್ರಿ. ಫಸ್ಟ್ ಪ್ರೈಸ್ ಬಂದವರು ಇಲ್ಲಿ ನೋಡ್ರಿ, ಇದು ನೇಚರ್ ತೆಗ್ದಾರು ರಂಗೋಲಿ ಒಳಗೆ. ಫಸ್ಟ್ ಪ್ರೈಸ್ ಬಂದವರು ಒಬ್ಬರು ಏಜ್ ಆದವರು. ಏಜ್ ಅಂದ್ರೆ ಕಡಿಮೆ ಅಂದರು ಒಂದು ಫಿಫ್ಟಿ ಫೋರ್ ಸಿಕ್ಸ್ಟಿ ಇಯರ್ಸ್ ಆಗೈತೆ ಅವ್ರಿಗೆ. ಅವರು ಅಕ್ಕ ಮಹಾದೇವಿ ರಂಗೋಲಿನ ತೆಗ್ದಿದ್ರು, ಅದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು. ಇದಾದ್ಮ್ಯಾಗ ನೆಕ್ಸ್ಟ್ ನೋಡ್ರಿ, ಆ ರಂಗೋಲಿ ತೋರಿಸ್ತೀನಿ ನಿಮ್ಗೆ ಯಾವ್ದು ಫಸ್ಟ್ ಪ್ರೈಸ್ ಬಂದೈತೆ ಅಂತ ಹೇಳಿ. ಇದು ನೋಡ್ರಿ, ಈ ರಂಗೋಲಿ ಫಸ್ಟ್ ಪ್ರೈಸ್ ಬಂದೈತಿ ನೋಡ್ರಿ. ಸೇಮ್ ಟು ಸೇಮ್ ಯಾವ ರೀತಿ ಫೋಟೋದಾಗ ಫ್ರೇಮ್ ಇರ್ತೈತಲ್ಲ ಅದೇ ರೀತಿ ರಂಗೋಲಿನ ಬಿಡ್ಸ್ಯಾರು. ಭಾಳ ಅಂದ್ರೆ ಭಾಳ ಚಂದ ಬಿಡಿಸಿದ್ರು. ಇದಕ್ಕೆ ಫಸ್ಟ್ ಪ್ರೈಸ್ ಬಂದಿತ್ತು. ನೆಕ್ಸ್ಟ್ ನೋಡ್ನು ಬರೀ ಹಂಗೆ ರಂಗೋಲಿಗಳು. ಇಲ್ಲಿ ನೋಡ್ರಿ, ರಾಮ್ ಸೀತನ ರಂಗೋಲಿ ಒಳಗೆ ಬಿಡ್ಸ್ಯಾರು. ಇದು ಕೂಡ ಎಷ್ಟು ಮಸ್ತ್ ಬಂದೈತಿ ನೋಡ್ರಿ. ಅದನ್ನು ಸೀದಾ ತೋರಿಸ್ನು ನೋಡ್ರಿ, ಈ ರೀತಿ ರಾಮ್ ಸೀತನ ಬಿಡ್ಸ್ಯಾರು. ನೆಕ್ಸ್ಟ್ ಒಂದು ಸಣ್ಣ ಹುಡುಗ ಅಂದ್ರೆ ಒಂದು L K G U K G ಹುಡುಗ ಹಾಕಿತ್ತು. ಈ ರೀತಿ ದೀಪ ತೆಗ್ದಾನು. ಅದ್ರ ನೆಕ್ಸ್ಟ್ ಹಂಗೆ ಏನೇನೋ ಡಿಸೈನ್ಸ್ ಎಲ್ಲ ತೆಗ್ದಿದ್ರು. ಇಲ್ಲಿ ನವಿಲೇನು ಡಿಸೈನ್ ಮಾಡ್ಯಾರ ನೋಡ್ರಿ. ನೆಕ್ಸ್ಟ್ ನೋಡೋದಂದ್ರೆ ರೀ, ಇಲ್ಲಿ ಇವರು ಕೂಡ ಶ್ರೀರಾಮ ಮಂದಿರಗತೆನ ಏನೋ ಹಾಂ ಶ್ರೀರಾಮ ಮಂದಿರನ ತೆಗ್ದಾರು. ಅದಾದ ಕೂಡಲೇ ನೆಕ್ಸ್ಟ್ ಇನ್ನೊಂದು ರಂಗೋಲಿ ಈ ರೀತಿ ತೆಗ್ದಿರು ನೋಡ್ರಿ. ಒಂದು ದೀಪಾವಳಿದ ಒಂದು ದೀಪ ಹಿಡ್ಕೊಂಡಂಗೆ ಈ ರೀತಿ ರಂಗೋಲಿನ ಬಿಡಿಸಿದ್ರು. ಇದು ಕೂಡ ಚಂದ ಬಂದೈತಿ. ಹಂಗೆ ಬ ಈ ರೀತಿ ರಂಗೋಲಿ ಕಾಂಪಿಟೇಷನ್ ಮಾಡಿದ್ರಿ. ಇನ್ನೊಂದು ಸೆಕೆಂಡ್ ಈ ರೀತಿ ಇಲ್ಲೊಂದು ಮಾಡ್ಯಾರ ನೋಡ್ರಿ, save earth and save water ಅಂಥೇಳಿ ಇದೊಂಥರ ತೆಗ್ದಿದ್ರು. ಸೆಕೆಂಡ್ ಪ್ರೈಸ್ ಬಂದಂಥ ರಂಗೋಲಿ ಇದು ನೋಡ್ರಿ, ಕೃಷ್ಣನ್ ಬಿಡಿಸಿದ್ರು. ಇದು ಕೂಡ ಕಲರ್ ಕಾಂಬಿನೇಷನ್ ಆಗಲಿ ಚಿತ್ರ ಆಗಲಿ ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿತ್ತು. ವಿಡಿಯೋ ಹೆಂಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿರಿ. Thank you for watching.
Bye bye.